ಮರೆಯದಿರೋ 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 ನನ್ನ ಗೆಳತಿಯೇ, ಮರೆದಿರೆ ನಿನ್ನ ಗೆಳತಿಯೇ, ಮರೆದರೆ ನಿನ್ನ. ಸರಸಿ ಜನೇ ಸರ ಚಿರಗೆಳೆತನ ಸ್ಥಿರ, ಸರಸಿ ಜನೇ ಸರ ಸರಸಿ ಜನೇ ಸರ ಸ್ಥಿರ ಗೆಳೆತನ ಸ್ಥಿರ ಗೆಳೆತನ ಸ್ಥಿರ ವಿರಳನು ದಿವಸಕ್ಕೂ ಧರೆಗೆ ವಿನೂತನ. ಸರಸಿ ಜನೇ ಸರಸಿರ ಗೆಳೆತನ ಸ್ಥಿರ ಸ್ಥಿರ ವಿರಳನು ದಿವಸಕ್ಕೂ ಧರೆಗೆ ವಿನೂತನ. ಆ ಆ ಆ ಮರೆಯದಿರು ನನ್ನ ಗೆಳತಿಯೇ, ಮರೆತಿರೆ ನಾ ನಿನ್ನ ಗೆಳತಿ, ಮರೆತರೆ ನಾನಿನ್ನ. ಆ ಆ ಆ ಆ. ಮರೆಯದಿರು ನನ್ನ ಗೆಳತಿಯೇ, ಮರೆತರೆ ನಾನಿನ್ನ.
ಆಡಬೇಡವೇ ಆ ಮಾತು? ಮರೆಯುವುದುಂಟೇನು ನಿನ್ನನ್ನು ನಾನು?
ಹಾ.
ಛೇ ಛೇ, ಯಾವುದೇ ಕಾಲಕ್ಕಿರಲಿ ಬೆಂಕಿಯನ್ನು ಬಿಟ್ಟು ಹೊಗೆ ಇರುವುದಕ್ಕುಂಟೇ ಹೇಳು, ಹೂವನ್ನು ಬಿಟ್ಟು ಗಂಧ ಇರುವುದಕ್ಕುಂಟೇ ಹೇಳು, ದೇಹವನ್ನು ಬಿಟ್ಟರೆ ಪ್ರಾಣಕ್ಕೆ, ಪ್ರಾಣ ಹೊರಟೋದರೆ ದೇಹಕ್ಕೆ ಅಸ್ತಿತ್ವಗಳುಂಟೇನೆ?
ಇಲ್ಲ. ಇಲ್ಲ. ಹೌದು. ಹ್ಮ್ ಹ್ಮ್.
ಹಾಗಲ್ವೇನೆ ಗೆಳತಿ?
ಹಾ.
ಯೋಚನೆಯನ್ನು ಮಾಡಿ ನೋಡು.
ಏನು?
ಸಹಪಾಠಿಗಳಾಗಿ ಅದೆಷ್ಟೋ ಜನ ವಿದ್ಯಾರ್ಥಿಗಳು ಗುರುಕುಲದಲ್ಲಿ ಇರುತ್ತಾರೆ.
ಹಾ. ಹಾ. ಹಾ.
ಎಲ್ಲರೂ ಪರಿಚಯದವರೇ, ಎಲ್ಲರೂ ಆತ್ಮೀಯರಾಗುತ್ತಾರೆಯೇ?
ಹೌದು. ಆಹಾ.
ಎಲ್ಲರೂ ಸ್ನೇಹಿತರಾಗುತ್ತಾರೆಯೇ?
ಇಲ್ಲ.
ಇಲ್ಲವೇ ಇಲ್ಲ.
ಹ್ಮ್.
ಹಾಗಾದ್ರೆ ಅಂತಹ ಸ್ನೇಹತನ ಒಡಮೂಡಬೇಕು ಅಂತಾಗಿದ್ದರೆ ಯಾವುದೋ ಒಂದು ಜನ್ಮದ ಋಣ ಇರಲೇಬೇಕು.
ಹ್ಮ್. ಹಾ. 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 ಹಾ.
ಅಷ್ಟಕ್ಕೂ ಬರಿದಾದುದಲ್ಲ ಸ್ನೇಹ.
ಹ್ಮ್.
ತಂದೆ ತಾಯಿಗಳು ಮಾಡದೇ ಇರುವಂತಹ ಉಪಕಾರವನ್ನು ಮಾಡುವವರೇ ನಿಜವಾದಂತಹ ಸ್ನೇಹಿತರು ಅಂತ ಹೇಳುವುದು.
ಹ್ಮ್. ಯಾಕಂತ ಹೇಳಿದ್ರೆ
ಗೆಳೆಯ ಹಾಗೂ ಗೆಳತಿಯರು ಅಪ್ಪ ಮನೆಯಲ್ಲೇ ಇರಲಿ, ಎಲ್ಲಾ ವಿಚಾರಗಳನ್ನು ಹೇಳಿಕೊಳ್ಳುವುದಕ್ಕಾಗುವುದಿಲ್ಲ. ಅಂತಿರುವಾಗ ಮುಕ್ತ ಮನಸ್ಸಿನಿಂದ ಹೇಳಿಕೊಳ್ಳುವುದಿದ್ದರೆ ಅದು ಗೆಳೆಯ ಹಾಗೂ ಗೆಳತಿಯರಲ್ಲಿ ಮಾತ್ರ ಅಲ್ವೇ?
ಖಂಡಿತ ಸತ್ಯ.
ಮಾತ್ರವೇ ಅಲ್ಲ ಗೆಳತಿ, ಸ್ನೇಹ ಸಂಬಂಧ ಸದಾ ನನ್ನ ನಿನ್ನಲ್ಲಿ ಜೊತೆಗಿರಲಿ. ಯಾಕೆ?
ಯಾಕೆ?
ನಾನು ಪ್ರೇಮ, ನೀನು ಪ್ರಣತಿ. ಹಾಗಾದ್ರೆ ಪ್ರೇಮ ಜ್ಯೋತಿಯಾಗಿ ನಾವು ಇರಬೇಕು. ಆಗ ಮಾತ್ರವೇ ಪ್ರಪಂಚಕ್ಕೆ ಸುಖದ ಬೆಳಕನ್ನು ಕೊಡಬಹುದು. ಕೇವಲ ಬೆಂಕಿ ಅದು ಉರಿಯನ್ನು ನೀಡುತ್ತದೆ, ಬೆಳಕನ್ನು ಕೊಡುತ್ತದೆ, ಉರಿಯನ್ನು ನೀಡುತ್ತದೆ. ಆದ್ರೆ ಪ್ರೇಮ ಜ್ಯೋತಿ ಹಾಗಲ್ವಲ್ಲ, ಎಲ್ಲರಿಗೂ ಸೌಖ್ಯವನ್ನು ತರುವಂತದ್ದು, ಆನಂದವನ್ನು ಕೊಡುವಂತದ್ದು. ಏನೇ ಇರಲಿ, ನಿನ್ನನ್ನು ನಾನು ಮರೆತೆ ಅಂತಾದ್ರೆ ನನಗೆ ಅಸ್ತಿತ್ವ ಉಂಟೇನೆ, ಬದುಕುಂಟೇನೆ? ಇಲ್ಲವೇ ಇಲ್ಲ. ದಿನನಿತ್ಯವೂ ನಾವು ಸೂರ್ಯೋದಯವನ್ನು ಕಾಣುತ್ತೇವೆ. ಯಾರಾದ್ರೂ ಸೂರ್ಯೋದಯ ಬೇಡ ಹೇಳ್ತಾರೆಯೇ? ಇಲ್ಲವೇ ಇಲ್ಲ. ದಿನ ಹುಟ್ಟುವವನು ಯಾರು ಕೇಳಿದ್ರೆ ಸೂರ್ಯ, ದಿನ ಸಾಯುವವನು ಯಾರು ಕೇಳಿದ್ರೆ ಚಂದ್ರ. ಹಾಗಾದ್ರೆ ದಿನ ದಿನ ಸೂರ್ಯ ಹುಟ್ಟುತ್ತಾ ಇದ್ದರೂ ಬೆಳಿಗ್ಗೆ ಸೂರ್ಯೋದಯವನ್ನು ನೋಡಿದರೆ ಮನಸ್ಸು ಆಹ್ಲಾದಕವಾಗುತ್ತದೆ. ಅಂತಹ ಸೂರ್ಯ ಹುಟ್ಟುವಾಗ ಹೇಗೆ ಸರೋವರದಲ್ಲಿರುವಂತಹ ಕಮಲ ತಾನಾಗಿ ವಿಕಸಿತವಾಗುತ್ತದೆ, ಅಂತಹ ಸ್ನೇಹ ನಮ್ಮದು. ಯೋಚಿಸಬೇಡ. ನಿನ್ನನ್ನು ಕಂಡು ನಾನರಳುವೆ, ನನ್ನನ್ನು ಕಂಡು ನೀ ಬೆಳಗುವೆ ಅಂತಿರುವಾಗ ಸಂದೇಹ ಏಕೆ?
ಗೆಳತಿ, ಚಿರಕಾಲ ನಿನ್ನೊಡನೆ ಇರಬೇಕೆನ್ನುವ ಆಸೆ. ಆದ್ರೆ ಏನ್ ಮಾಡುದು, ಅರಮನೆಯನ್ನು ಸೇರಬೇಕು.
ಹೌದು.
ಯಾಕೋ ಏನು ನಿನ್ನನ್ನು ಬಿಟ್ಟು ಹೋಗುದು ಅಂತ ಹೇಳಿದ್ರೆ ನನಗೆ ಬೇಸರವೇ ಸರಿ. ಆದ್ರೆ ಬೇಸರವನ್ನು ದೂರ ಮಾಡಿಕೊಳ್ಬೇಕಲ್ಲ, ಏನ್ ಮಾಡುವುದೇ?
ಒಂದು ಕೆಲಸ ಮಾಡೋಣ. ಹೇಗೆ ಇನ್ನೊಂದಿಷ್ಟು ದಿವಸಗಳಿರುವುದು ತಾನೆ?
ಹೌದು.
ಎಲ್ಲಿಯಾದ್ರೂ ದೂರ ವನವಿಹಾರದ ಹತ್ರ ನಡೆಯೋಣ. ಒಂದಿಷ್ಟು ತಿರುಗಾಡಿಕೊಂಡು ಅಡ್ಡಾಡಿಕೊಂಡು ಸಂತೋಷದಲ್ಲಿ ಬರೋಣ. ಹೋಗೋಣ. ಆಗಲೇ. ನಡೆಯೋಣ.